A1tvnews ವೀಕ್ಷಕರಿಗೆ ಸ್ವಾಗತ. ಫುಟ್ಪಾತ್ ಒತ್ತುವರಿ ತೆರವು ಆದರೂ ಮತ್ತೆ ಕಬಳಿಸಿಕೊಂಡ ಅಂಗಡಿ ಮಾಲೀಕರು. ಒತ್ತುವರಿಯಿಂದ ಸಂಚಾರಕ್ಕೆ ತೊಂದರೆಯಾಗಿ ಅಪಘಾತಗಳು ಆಗುವ ಸಂಭವ. ಹೌದು ವೀಕ್ಷಕರೇ, ಕೆಲ ದಿನಗಳ ಹಿಂದೆ ನಗರದಲ್ಲಿ ಪಾದಚಾರಿ ಮಾರ್ಗದ ಒತ್ತುವರಿ ತೆರವುಗೊಳಿಸಲಾಯಿತು. ಮುಖ್ಯ ರಸ್ತೆ ಮತ್ತು ಪಾದಚಾರಿ ರಸ್ತೆಗಳ ಒತ್ತುವರಿಯಿಂದ ನಗರದಲ್ಲಿ ಅಪಘಾತಗಳು ಹೆಚ್ಚು ನಡೆಯುತ್ತಿದ್ದು, ನಾಗರಿಕರು ನಗರಸಭೆ ಮತ್ತು ಪೊಲೀಸ್ ಇಲಾಖೆ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ ಕಾರಣ ಒತ್ತುವರಿಯನ್ನ ತೆರವುಗೊಳಿಸಲಾಗಿತ್ತು. ನಗರದಲ್ಲಿ ವರ್ಷಗಳಿಂದ ಅಂಗಡಿ ಮುಂಗಟ್ಟುಗಳ ಮಾಲೀಕರು ರಾಜಾರೋಷವಾಗಿ ಪಾದಚಾರಿ ಮಾರ್ಗಗಳನ್ನು ಒತ್ತುವರಿ ಮಾಡಿಕೊಂಡಿದ್ದರು. ಅಂಗಡಿಯಲ್ಲಿನ ಸಾಮಾನು ಸರಂಜಾಮುಗಳನ್ನು ಪಾದಚಾರಿ ಮಾರ್ಗದ ಒತ್ತುವರಿ ಸ್ಥಳದಲ್ಲಿಟ್ಟುಕೊಳ್ಳಲು ಸಿಮೆಂಟ್ ಮೆಟ್ಟಿಲುಗಳು, ಸಿಮೆಂಟ್ ಕಟ್ಟೆಗಳು, ಮೇಲ್ಭಾಗದಲ್ಲಿ ತಗಡಿನ ಶೀಟುಗಳನ್ನು ಹಾಕಿಕೊಂಡು ವ್ಯಾಪಾರ ವಹಿವಾಟು ನಡೆಸುತ್ತಿದ್ದರು. ಪಾದಚಾರಿಗಳು ವಿಧಿ ಇಲ್ಲದೆ ರಸ್ತೆಗಳಲ್ಲಿ ಹೋಗುತ್ತಿದ್ದರು. ಇದು ಅಪಘಾತಗಳಿಗೆ ಕಾರಣವಾಗಿ ಸಾರ್ವಜನಿಕರು ಮತ್ತು ವಾಹನ ಚಾಲಕರು ಪರದಾಡುವಂತಾಗಿತ್ತು. ಇಷ್ಟಾದರೂ ಮತ್ತೆ ಚಿಂತಾಮಣಿ ನಗರದ ಪಿಸಿಆರ್ ಕಾಂಪ್ಲೆಕ್ಸ್ನಿಂದ ಹಿಡಿದು ಬಾಗೇಪಲ್ಲಿ ವೃತ್ತದವರೆಗೂ ಬಹಳಷ್ಟು ಅಂಗಡಿ ಮಾಲೀಕರು, ಪಿಂಚರ್ ಶಾಪ್ ಮಾಲೀಕರು ಫುಟ್ಪಾತ್ ಅನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ. ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಫುಟ್ಪಾತ್ ಒತ್ತುವರಿ ಮಾಡಿಕೊಂಡಿರುವವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ತೆರವುಗೊಳಿಸಬೇಕೆಂದು ಸ್ಥಳೀಯರು ಮನವಿ ಮಾಡಿಕೊಂಡಿದ್ದಾರೆ.
ನಮ್ಮ ಹೆಸರು ಬ್ರಹ್ಮಚಾರ್ಯ. ಇಲ್ಲಿ ದಾರಿಲೆಲ್ಲ ಸ್ವಲ್ಪ ಅಡ್ಡ ಅಡ್ಡ ಹಾಕಿದ್ದಾರೆ ಎಲ್ಲ. ಸ್ವಲ್ಪ ಅಂಗಡಿ ಮುಂದೆ ಹಾಕಿದ್ರೆ, ಸ್ವಲ್ಪ ಮುಂದೆ ಹಾಕಿದ್ದಾರೆ. ಯಾರು ಎಚ್ಚರ ಮಾಡ್ಕೊಂತ ಇಲ್ಲ. ಸರ್ಕಾರ ಇದು ಮುನ್ಸಿಪಾಲ್ಟಿ ಎಲ್ಲ ಎಚ್ಚರ ಮಾಡ್ಕೊಂತಿಲ್ಲ. ಮೊನ್ನೆ ಆದ ಆಶುಪತ್ರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು. ಅಲ್ಲಿ ಮುಂದೆ ಆಕ್ಸಿಡೆಂಟ್ ಆಯಿತು. ಮತ್ತೆ ಇಲ್ಲಿ ತೊಂದರೆ ಆಗಬಾರ್ದು ಜನಕ್ಕೆ. ನೀವೆಲ್ಲ ಬಂದು ಎಲ್ಲ ಸಹಾಯ ಮಾಡಿ, ಎಲ್ಲ ನೋಡ್ಕೊಂಡು ಎಲ್ಲ ಮಾತಾಡೋದು. ಹಾಂ, ಅದು ಚಿತ್ರ ಕೆಲಸ ಅಲ್ಲ. ಒತ್ತುವರಿಯಲ್ಲಿ ಮಾಡ್ಕೊಂಡಿರ್ತಾರೆ. ಸಿಲ್ಗಟ್ಟೆ ರೋಡಲ್ಲೇ, ಚಿಂತಾಮಣಿಯಲ್ಲಿ ರೋಡಲ್ಲಿ, ಸಿಲ್ಗಟ್ಟೆ ರೋಡಲ್ಲೇ ಅಲ್ಲಿ ಮುಂದೆ ಇದು ಆದಟ್ಟ ಆಶುಪತ್ರಿಯಲ್ಲೇ ಒತ್ತುವರಿ ಆಗಿದೆ. ಇದು ಮತ್ತೆ ಆಗಬಾರದು ಅಂದರೆ ನಾವು ಇಲ್ಲಿ ಮುಂದೆ ಸ್ವಲ್ಪ ಎಚ್ಚರ ಮಾಡ್ಕೊಂಡು ನಾವು ಸ್ವಲ್ಪ ಇದು ಮಾಡ್ಕೊಂಡು ಇದು.